ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು MBR real story. ಇವತ್ತೊಂದು ಭಾಲ್ಕಿ ತಾಲೂಕದಲ್ಲಿ ಕೋನ್ಮೇಳ್ಕುಂದ ಅಂತೇಳಿ ವಿಲೇಜ್ ಬಂದಿದ್ದೆವು. ಅಲ್ಲಿ ಒಬ್ಬರು ವಿಶೇಷವಾದ ರೈತರಿದ್ದಾರೆ. ತರ್ಬೂಜು ಮತ್ತು ಈರುಳ್ಳಿ ಇವೆಲ್ಲ ಬೆಳೆಸ್ತಾರೆ. ಯಾವ ಥರ ಮಾಡತ್ತಾರ ಏನಿಲ್ಲ, ಕಂಪ್ಲೀಟ್ ಕೆಮಿಕಲ್ ಇಲ್ದಾರ್ದನೆ ತಿಪ್ಪಿ ಗೊಬ್ಬರದಿಂದ ಮಾಡಕತ್ತಾರೆ. ಯಾವ ಥರ ಮಾಡತ್ತಾರ ಒಂದು ಸಲ ಕೇಳಿ ನಿಮ್ಗೆ ಡಿಟೇಲ್ ಆಗಿ ವಿವರಣೆ ಕೊಡ್ತೀನಿ, ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ಹೇಳಿ.
ಸಹದೇವ್ ಬಿರಾದಾರ್.
ಓಕೆ.
ಕೋನ್ ಮೇಲ್ಕೊಂಡ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಮಾಡತ್ತೀರಿ ಸರ್ ಅಗ್ರಿಕಲ್ಚರ್?
ಇದು 9 ವರ್ಷ ಆಯ್ತು ಸರ್ ಈಗ.
ಹ್ಞೂ ಹ್ಞೂ ಮೊದಲು ಏನು ಮಾಡ್ತಿದ್ರಿ?
ಮೊದಲು ಗೊಬ್ಬರ ಎಲ್ಲ ಕೆಮಿಕಲ್ ಹೊಡಿತಿದ್ದೆವು.
ಹ್ಞೂ ಹ್ಞೂ
ಈಗ 9 ವರ್ಷ ಆಯ್ತು. ಈಗ ನಮ್ಮ ಚಕೋತಿ ಸಾಬ್ರು ಇದ್ದಿನ ಹಿಡಿದು ಅವ್ರು ಗುಂಟ ಎಲ್ಲ ಕಡೆ ಬೆಂಗಳೂರು, ದಿಲ್ಲಿ ಆ ಕಡೆ ಈ ಕಡೆ ಕಳೆದ್ರು, ಎಲ್ಲ ಮಾಹಿತಿ ಕೊಟ್ಟರು.
ಹ್ಞೂ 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 ಹ್ಞೂ
ಆಗಿನ ಆರ್ಗ್ಯಾನಿಕ್ ಮಾಡ್ತಾರೆ ಸರ್. ನಾವು ಕಂಪ್ಲೀಟ್ ಆರ್ಗ್ಯಾನಿಕ್ ಸರ್.
ಕಂಪ್ಲೀಟ್ ಯಾವ ರಾಸಾಯನಿಕ ಕೆಮಿಕಲ್ ಏನು ಮಾಡಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಎಷ್ಟು ಹೊಲ ಅದ ಸರ್ ನಿಮ್ಮದು?
ನಮ್ದು ಈಗ 10 ಎಕರೆ ಅದ ಸರ್.
10 ಎಕರೆ.
ಹಾಂ,
10 ಎಕರೆದಾಗ ಏನೇನು ಹಾಕಿರಿ ಸರ್?
ಈಗ 10 ಎಕರೆ ನೋಡಿರಿ, ಬೆಳ್ಳನ್ ಟರ್ಬೂಜ್ ಅವ, ಆಯಿತು ಉಳ್ಳಾಗಡ್ಡಿ ಇದೆ, ಬೆಳಗಡ್ಡಿ ಇದೆ, ಆಯಿತು ಅಲ್ಲ ಅದ, ಮೆಣಸಿನ್ಕಾಯಿ ಅವ, ಎಲ್ಲ ಇದೆ ಆರ್ಗ್ಯಾನಿಕ್ ಅದ ಸರ್ ಪೂರ.
ಹ್ಞೂ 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 ನೀರಾವರಿ ಎಷ್ಟು ಎಕರೆ ಅದ ಸರ್? 10 ಎಕರೆ.
ನೀರಾವರಿ ಪೂರ 10 ಎಕರೆ ಅದ ಸರ್.
10 ಎಕರೆ ಕಂಪ್ಲೀಟ್.
ಪೂರ ನೀರಾವರಿ 10 ಎಕರೆ.
ಹ್ಞೂ ಹ್ಞೂ ಇದು ಏನು ಸರ್ ಬೆಳ್ಳನ್ ತರ್ಬೋದು?
ಹಾಂ, ಬೆಳ್ಳನ್ ಟರ್ಬೂಜ ಸರ್.
ಇದ್ರ ಪ್ರೊಸೆಸ್ ಹೆಂಗದ ಸರ್? ಸ್ಟಾರ್ಟಿಂಗ್ದಿಂದ ಇಲ್ಲಿವರೆಗೆ ಏನೇನು ಮಾಡೀರಿ ಹೇಳ್ರಿ ಸರ್ ಇದಕ್ಕೆ.
ಈ ಸ್ಟಾರ್ಟಿಂಗ್ ಹಿಡ್ದು ಇಲ್ಲಿ ತನ ಎರೆಹುಳದ ಗೊಬ್ಬರ ಹಾಕಿದೆ ಸರ್.
ಹ್ಞೂ ಹ್ಞೂ
ಈ ಡೋಬಿನ ಮೇಲೆ ಎರೆಹುಳದ ಗೊಬ್ಬರ ಹಾಕಿಲ್ಕೆ ಜೀವಾಮೃತ, ಆಕಳ ಗೊತ್ತ ಇದೇ ಬಿಟ್ಕೋತ ಇದೇ ಸ್ಪ್ರೇ ಮಾಡ್ಕೋತ ಹೋಗಿದೆ.
ಹ್ಞೂ ಹ್ಞೂ
ಮತ್ತು ಅದ್ರ ಬಾದ ಏನು ಮೇಲೆ ಸ್ಪ್ರೇ ತೊಕ್ಮಪರಿ ಏನು ಮಾಡ್ತೇವೆ ಸರ್ ಅಂದ್ರೆ ಬೇವಿನ ತಪ್ಪಲು, ಸೀತಾಫಲ ತಪ್ಪಲು, ಲೆಕ್ಕೆದು ಎಕ್ಕಿ ತಪ್ಪಲು, ಅವು 2 4 ಗಿಡ ತಪ್ಪಲು ತಗೊಂಡು ಒಂದು 10 ಲೀಟ್ರ್ ಮಜ್ಜಿಗೆದಾಗ ತಗೊಂಡು ಒಂದು 20 ದಿನ ನೆನೆಕ್ಬೇಕು ಸರ್.
ಹ್ಞೂ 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 ಹ್ಞೂ
ನೆನೆಕ್ಕಿದ ಬಾದ್ ಅದು ಸೋಸ್ಕೊಂಡು ಕಸಿ ಅದು ಮತ್ತೆ ಸ್ಪ್ರೇ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಒಂದು ಬ್ಯಾರಲ್ಗೆ 1 ಲೀಟ್ರ್ ಸಾಕು ಸರ್.
ಹ್ಞೂ
ಎಂಥ ಭೀ ಹುಳ ಇರಲಿ, ಎಂಥ ರೋಗ ಇರಲಿ ಕಂಟ್ರೋಲ್ ಆಯ್ತದೆ ಆ ಗಿಡ ತಪ್ಪಲು ಇದ್ರದ್ದು.
ಹ್ಞೂ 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 ಹ್ಞೂ
ಅದೇ ಮದ್ದು ಹೊಡಿತೀವಿ ಸರ್ ನಾವು.
ಇದು ತರ್ಬೂಜ ಹಾಕಿದ್ದು ಎಷ್ಟದ ಸರ್ ಇದು ಏರಿಯಾ?
ಇದು 1.5 ಎಕರೆ ಅದ ಸರ್.
1.5 ಎಕರೆ. ಈ 1.5 ಎಕರೆದಾಗ ಎಷ್ಟು ಸಸಿಗಳು ಕುಂತಾವೆ ಸರ್?
ಇದು 1.5 ಎಕರೆದಾಗ 7,000 ಸತಿ ಕೊಡ್ತೇವೆ ಸರ್.
7,000.
7,000.
ಹ್ಞೂ ಸರ್, ಇವು ಡೋಬು ಎಷ್ಟು ದಿಂದ ಎಷ್ಟು ದೂರವ, ಸಸಿಗಳು ಎಷ್ಟು ದಿಂದ ಎಷ್ಟಕ್ಕವ?
4 ಫೀಟ್. ಅವು 4 ಫೀಟಿಗೆ ಒಂದು ಹಿಂಗೆ ಡೊಬಾವ್ ಸರ್.
ಹ್ಞೂ
1 1.5 ಫೀಟಿಗೆ ಒಂದು ಗಿಡ ಕೊಡ್ತೇವೆ.
ಗಿಡ ಕೂಡ್ಸಿರಿ 1.5 ಫೀಟಿಗೆ ಒಂದು. ಸರ್ ಇವು ಎಲ್ಲಿ ತಂದಿರಿ? ಈ 1.5 ಫೀಟ್ ದಿಂದ ನೀವು ಕೂಡ್ಸಿರಲ್ಲ, ಒಟ್ಟು ಎಷ್ಟು ಸಸ್ಯಗಳು ಕುಂತಾವ ಮತ್ತು ಇಲ್ಲಿವರೆಗೂ ನಿಮ್ಮ ಎಕ್ಸ್ಪೆಂಡಿಚರ್ ಎಷ್ಟಾಗ್ಯದ?
ಹ್ಞೂ ಈಗ ಇಲ್ಲಿ 30 ದಿನ ಆಯ್ತು ಸರ್ ಇದು ಹಾಕಿ.
ಹ್ಞೂ ಹ್ಞೂ
30 ದಿನ ಆಯ್ತು ಹಚ್ಚಿ. ಹಿಂಗೆ 30 ದಿನ ಬೆಳೆ ಹಿಂಗೆ ಯಾರ್ದೂ ಇಲ್ಲ ಸರ್ ಈಗ.
ಹ್ಞೂ ಹ್ಞೂ
ಇನ್ನು ಇದಕ್ಕೆ ಸಣ್ಣವ ನಮಗೆ ಎಲ್ಲ ತೋರಿಸ್ತಾ ನಿಮ್ಮ ಮದ್ದು ಹಾಕಿಂದು ಗೊಬ್ಬರ ಹಾಕಿಂದು 30 ದಿನ ಬೆಳೆ ಹಿಂಗೆ ಯಾರ್ದೂ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಆರ್ಗ್ಯಾನಿಕ್ ಎಲ್ಲ ಗೊಬ್ಬರ ಅದು ಇದು ಆಕಳು ಗೊತ್ತ ಕೂಡ ಸಲ್ಯಕ ಇದು ಕೆಲಸ ಚಲೋ ಮಾಡುತ್ತೆ ಸರ್.
ಹ್ಞೂ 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 ಎಷ್ಟು ಸಸ್ಯ ಕುಂತಾವೆ ಸರ್ ಇದ್ರೊಳಗೆ?
ಇದ್ರೊಳಗೆ 7,000 ಕುಂತಾವೆ ಸರ್.
7,000.
ಹ್ಞೂ ಹ್ಞೂ
ಹಾಂ, 7,000 ಕುಂತಾವೆ. ಈ ಕಂಪ್ಲೀಟ್ ಇಲ್ಲಿವರೆಗೆ ನಿಮ್ಮ ಖರ್ಚು ಎಷ್ಟು ಬಂದ ಸರ್?
ಖರ್ಚು ಏನಿಲ್ಲ ಸರ್, ಏನಿಲ್ಲ.
ಹ್ಞೂ
ಅದೇ ಬೆಲ್ಲ ದುಕಾನ್ದಾಗಿಂದು ದನಗಳದ್ದು ಮಜ್ಜಿಗೆ ಇದೆ, ಇಷ್ಟೇ ಬೆಲ್ಲನೇ ಒಟ್ಟು ಖರೀದಿ ತರ್ತಾನೆ.
ಹ್ಞೂ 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 ಇದು ಸಸಿಗಳು ಎಷ್ಟು ಕೊಂಡು ಕೊಟ್ಟರು ಸರ್?
ಎಲ್ಲ ಗಿಡ ತಪ್ಪಲದ ಸರ್, ಮಜ್ಜಿಗೆ ಮನಿದು. ಹ್ಞೂ ಇವು ಒಂದು 2 ರೂಪಾಯಿ ಒಂದು ಕೊಡ್ತಾರೆ ಸರ್.
2 ರೂಪಾಯಿ. ಎಲ್ಲಿ ತರ್ಸಿರಿ?
ಇಲ್ಲೇ ಊರಾಗೆ ತರ್ತೀವಿ ಸರ್.
ಊರಾಗೆ ತರ್ತೀರಿ.
ಊರಾಗೆ.
ಇಲ್ಲೂ ನರ್ಸರಿ ಇದೆ?
ಹಾಂ, ನರ್ಸರಿ ಅದ ಸರ್.
ಹ್ಞೂ ಹ್ಞೂ. ಈಗ ಇನ್ನೂ ಎಷ್ಟು ದಿವ್ಸ ಮೇಲೆ ಕಾಯಿ ಬರ್ಬೋದು?
ಇದು ಒಂದು 1.5 ತಿಂಗಳ ಚಾಲು ಐತೆ ಸರ್.
ಏನೋ ಒಂದು 1.5 ತಿಂಗಳು.
1.5 ತಿಂಗಳ ಚಾಲು ಐತೆ ಸರ್.
ಈ 1.5 ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ತದೆ ಅಂತೇಳಿ ನಿಮ್ಮ ಅನುಮಾನ ಅದ?
ಇದು 1.5 ಕ್ವಿಂಟಲ್ಗೆ ನೋಡಿರಿ, ಹೋದ ವರ್ಷ 5, 5.5 ಟನ್ ಮಾಡಿರೋ ಸರ್.
ಹ್ಞೂ ಹ್ಞೂ. 5.5 ಟನ್.
ಟನ್.
ಒಂದೇ ಸಲ ಕಟ್ಟಿಂಗ್ ಆಯ್ತದ ಸರ್?
ಇಲ್ಲ, 3 ಸಲ ಸರ್. 3 ಸಲ ಆಯ್ತದೆ.
3 ಸಲ. ಹ್ಞೂ ಹ್ಞೂ. ಸೊ ಕಂಪ್ಲೀಟ್ ಈ ಬೆಳೆ ಹಚ್ಚಿಂದ ಹಿಡಿದು ಕಟಾವು ತನಕ ಬರ್ಲಕ್ಕ ಎಷ್ಟು ದಿನ ಆಯ್ತದ?
ಈ ಕಟಾವು ಈಗ ಹಚ್ಚಿನ ಬ್ಯಾದ 2 ತಿಂಗಳಿಗೆ ಚಾಲು ಐತೆ ಸರ್ ಇದು.
ಚಾಲು ಆಯ್ತದ.
ಅದ್ರ ಬಾದ್ ಏನಾಯ್ತು, ಒಂದು 20 ದಿನ ಕಟ್ಕೋತ ಹೋಗ್ಬೇಕಾಯ್ತು.
ಕಟಿಂಗ್ ಆಯ್ತಾ ಇರ್ತಾವೆ.
ಹಾಂ, ಕಟ್ಟಿಂಗ್ ಐತೆ ಸರ್.
ಟೋಟಲ್ 2 ತಿಂಗಳದಾಗ ಕಂಪ್ಲೀಟ್ ಅನ್ಕೋರಿ.
ಹಾಂ ಹಾಂ.
ಎಲ್ಲಿಂದ ಮಾರ್ಕೆಟಿಗೆ ಹೆಚ್ಚಾಗಿ ಹಾಕ್ತೀರಿ?
ಈಗ ಗುಲ್ಬರ್ಗ ಹೋಯ್ತು ಸರ್ ನಮ್ಮದು.
ಗುಲ್ಬರ್ಗ.
ಗುಲ್ಬರ್ಗ, ಹೈದ್ರಾಬಾದ್.
ಅವರೇ ಬಂದು ಒಯ್ತಾರ ನೀವು ಹೋಯ್ತೀರಿ?
ಇಲ್ಲ, ನಾವು ಹೋಗ್ತೀವಿ ಸರ್ ಮಾರ್ಕೆಟ್ಗೆ.
ಹ್ಞೂ ಹ್ಞೂ
ಈಗ ಹೈದ್ರಾಬಾದ್ದವ್ರು ಏನು ಮಾಡ್ತಾರೆ, ಅವರೇ ಬಂದು ಹೋಗ್ತಾರೆ ಸರ್.
ಹ್ಞೂ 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 ಹ್ಞೂ.
ಟೆಸ್ಟ್ ಮಾಡಿ ಅವರೇ ಹೋಗ್ತಾರೆ.
ಗಾಡಿ ಎಲ್ಲ ಅವ್ರದ್ದೇ?
ಎಲ್ಲ ಗಾಡಿ ಫೀಡಿ ಅವ್ರದ್ದೇ ಎಲ್ಲ.
ಹ್ಞೂ ಹ್ಞೂ. ಆಯ್ತು ಆಯ್ತು ಸರ್. ನೆಕ್ಸ್ಟ್ ಈ ಕಡೆ ಏನೇನು ಮಾಡಿರಿ ಸರ್?
ಆ ಕಡೆ ಉಳ್ಳಾಗಡ್ಡಿ ಇದೆ ಸರ್.
ಹ್ಞೂ ಹ್ಞೂ. ಬನ್ನಿ ಸರ್, ನೋಡೋಣ ಒಂದು ಸಲ. ಸರ್, ಇಲ್ಲಿ ಉರಿ ಯಾಕೆ ಹಚ್ಚಿರಿ?
ಇದು ಉರಿ ಮಸ್ಕಿನಾಗ ಮಂಜು ಬರ್ತದೆ ಸರ್.
ಹ್ಞೂ
ಮಾಡೋ ಗತಿ ಏನೈತೆ, ಮಂಜು ಬಂತಲ್ಲ, ಅದು ಮಂಜು ಬಂದು ಏನೈತೆ ಸರ್, ಹೂವು ಎಲ್ಲ ಉದುರ್ಸಿ ಆಗ್ತದೆ ಅದು.
ಹ್ಞೂ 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 ಹ್ಞೂ
ಹೂವು ಉದ್ರ ಸಲ್ಯಕ್ಕೆ ಅದು ಕಂಟ್ರೋಲ್ ಮಾಡೋ ಸಲ್ಯಕ್ಕೆ ಸುತ್ತಮುತ್ತ ಹೊಲ ಸುತ್ತಮುತ್ತ ಹೊಗೆ ಎಬ್ಬಿಸ್ಬೇಕು ಸರ್.
ಹ್ಞೂ ಹ್ಞೂ.
ಹೊಗೆ ಎಬ್ಬಿಸ್ಬೇಕು ಆಯಿತು. ಸುತ್ತಮುತ್ತ ಮೆಕ್ಕೆಜೋಳ ಬೀಜ ಉರ್ಬೇಕು ಸರ್.
ಅಚ್ಚಾ.
ಮೆಕ್ಕೆಜೋಳ ಅದು ಏನಿತ್ತು, ಮೆಕ್ಕೆಜೋಳ ಸುತ್ತ ಉರಿದೇವು ಅಂದ್ರೆ ಅದು ಕಂಟ್ರೋಲ್ ಆಯ್ತದ.
ಹ್ಞೂ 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 ಹ್ಞೂ
ಮಂಜು ಬಂದಾಗ ಕಂಪಲ್ಸರಿ ಹೊಗೆ ಎಬ್ಬಿಸಿದ್ರೆ ಏಕ್ದಮ್ ಕಂಟ್ರೋಲ್ ಆಯ್ತದೆ ಸರ್ ಹೊಗೆ ಎಬ್ಬಿಸೋಣ.
ಹ್ಞೂ ಹ್ಞೂ
ರೈತರು ಏನು ಮಾಡ್ತಾರೆ, ಮಂಜು ಬಂತಂದ್ರೆ ಹೂವು ಉದುರ್ಲತ್ತದ, ಮದ್ದು ಹೊಡಿತಾರೆ ಸರ್.
ಹಾಂ ಹ್ಞೂ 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 ಹ್ಞೂ
ಮದ್ದು ಹೊಡಿಬೇಡ್ದು. ಸುತ್ತಮುತ್ತ ಹೊಗೆ ಎಬ್ಬಿಸ್ರಿ ನೀವು, ಬರೋಬ್ಬರ 100% ಕಂಟ್ರೋಲ್ ಆಯ್ತು ಬೆಳೆ.
ಹ್ಞೂ ಹ್ಞೂ ಹ್ಞೂ
ಎಂಥ ಭೀ ಹೂವು ಇರಲಿ, ತೊಗರಿ ಇರಲಿ, ಯಾವುದಕ್ಕೆ ಭೀ ಇರಲಿ ಸರ್, ಮಂಜು ಬಂದಾಗ ಹೊಗೆ ಎಬ್ಬಿಸ್ಬೇಕು, ಸುತ್ತಮುತ್ತ ಮೆಕ್ಕೆಜೋಳ ಹಾಕಬೇಕು.
ಹ್ಞೂ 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 ಹ್ಞೂ. ಇದು ಏನು ಸರ್, ಬೀಜ ಸಲುವಾಗಿ ಮಾಡಿ?
ಹಾಂ, ಬೀಜ ಸೆಲೆಕ್ಟ್ ಮಾಡೀನಿ ಸರ್.
ಬೀಜ ಸಲುವಾಗಿ. ಇದ್ರದ್ದು ಏನದ ಸರ್, ಯಾವ ಥರ ಮಾಡೀರಿ?
ಬೀಜ ಸೆಲೆಕ್ಟ್. ಇದು ಇದೇ ಸೇಮ್ ಇದು ಹಳೆ ಉಳ್ಳಾಗಡ್ಡಿ ಹಚ್ಬೇಕು ಸರ್.
ಹ್ಞೂ ಹ್ಞೂ
ಒಂದು ಹೋದ ವರ್ಷದಿಂದ ಈ ವರ್ಷದಿಂದ ಹೊಸ ಉಳ್ಳಾಗಡ್ಡಿ ನಡೆಯಲ್ಲ.
ಹ್ಞೂ ಹ್ಞೂ
ಒಂದು ವರ್ಷದಿಂದ ಉಳ್ಳಾಗಡ್ಡಿ ಹಳೆ ಇದ್ದಂದು ಐತೆ, ಅವು ಬೀಜ ಮಾಡೋ ಸಲಕ್ಕೆ ಹಚ್ಚಿಂದದ ಇದು.
ಹ್ಞೂ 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 ಹ್ಞೂ. ಇದೇನು ಒಂದ್ರಾಗ ಎರಡು ಮಾಡಿ ಹಚ್ಚಿರಿ ಸರ್, ಹೆಂಗೆ ಹಚ್ಚಿರಿ ಇವು?
ಇಲ್ಲ ಸರ್, ಒಂದೊಂದೇ ಗಡ್ಡಿ. ಹಾಂ, ಒಂದೊಂದೇ ಗಡ್ಡಿ ಸರ್.
ಒಂದೊಂದೇ ಗಡ್ಡೆ. ಹ್ಞೂ ಹ್ಞೂ.
ಹ್ಞೂ.
ಎಷ್ಟು ದಿವಸ ಆಯ್ತು ಸರ್ ಇದು ಹಚ್ಚಿ?
ಇದು ಹಚ್ಚಿ ಒಂದು 2 ತಿಂಗಳಿಗೆ ಸರ್ ಈಗ.
2 ತಿಂಗಳು ಆಯಿತು.
ಹಾಂ, ಈಗ ಒಂದು ತಿಂಗಳದ ಬರ್ತದೆ ಸರ್.
ಇನ್ನೂ ಎಷ್ಟು ತಿಂಗಳು ಬಾದು ಬೀಜ?
ಹಾಂ, ಒಂದು ತಿಂಗಳದ ಬೀಜ ಬರ್ತದೆ ಸರ್.
ಬೀಜ ಎಲ್ಲಿಗೆ ಇವು ಮಾರ್ಕೆಟ್ ಎಲ್ಲಿಗೆ ಮಾಡ್ತೀರಿ?
ಹುಮ್ನಾಬಾದ್.
ಹುಮ್ನಾಬಾದ್.
ಹಾಂ ಹಾಂ, ಕ್ವಿಂಟಲ್ ಹಿಸಾಬ್ ತಗೋತಾರೆ ಸರ್.
ಏನು ಕುಂಟಲ್ ಹಿಸಾಬ್ ಇರ್ತದೆ? ಹೆಂಗೆ ಕುಂಟಲ್ ತೊಗೋತಾರೆ?
ಅದು ಕಿಲೋ ಹಿಸಾಬ್ದಿಂದ ನಂಬಲ್ಲಿ ತೋಲೆ ರೈತರು ಚಿಲ್ಲರೆ ಒಯ್ತಾರೆ.
ಹ್ಞೂ
2000 ರೂಪಾಯಿ ಕಿಲೋ, 1500 ರೂಪಾಯಿ ಕಿಲೋ ಮಾಡ್ಕಸಿ ಒಯ್ತಾರೆ ಸರ್.
ಹ್ಞೂ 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 ಹ್ಞೂ.
ಹ್ಞೂ, ಕಿಲೋ ಹಿಸಾಬ್.
ಕಿಲೋ ಎಷ್ಟು ಇದು? ಎಷ್ಟು ಎಕರ್ದಾಗ ಹಾಕಿರಿ ನೀವು?
ಇದು 2 ಎಕರೆ ಅದ ಸರ್. 2 ಎಕರೆದಾಗ ಒಂದು 10 ಕ್ವಿಂಟಲ್ ಐತೆ ಸರ್.
10 ಕ್ವಿಂಟಲ್.
10 ಕ್ವಿಂಟಲ್ ಐತೆ ಸರ್.
ಹ್ಞೂ
ಹಂಗೆ ಚಲೋ ಬೆಳೆದ್ರೆ ಒಂದು 10, 15, 20 ಕ್ವಿಂಟಲ್ ಭೀ ಆಗ್ಬೋದು.
ಹ್ಞೂ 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 ಹ್ಞೂ
ಚಲೋ ಬೆಳೆದ್ರೆ. ಸುಮ್ಮನೆ ಎಲ್ಲಿ ಸರಾಸರಿ ಜರ ಇದು ಭೀ ಆಯ್ತಂದ್ರೆ ಒಂದು 10 ಕ್ವಿಂಟಲ್ಲರ ಆಯ್ತದ.
ಎಷ್ಟು ವರ್ಷದಿಂದ ಮಾಡತ್ರಿ ಇದು ಉಳ್ಳಾಗಡ್ಡಿದು ನೀವು?
ಇದು ತೋಲ್ ದಿನ ಆಯ್ತು ಹಚ್ತಾರೆ ಸರ್ ನಾ.
ವರ್ಷಿಗೆ ಎಷ್ಟು ಎಕರೆ ಅದ ಹಾಕ್ತೀರಿ?
ವರ್ಷಿಗೆ. 1 ಎಕರ್ 2 ಎಕರ್ ಕಂಟಿನ್ಯೂ ಇರ್ತದೆ ಸರ್.
ಹೋದ ವರ್ಷ ಎಷ್ಟು ಎಕರೆ ಹಾಕಿರಿ?
ಹೋದ 2 ಎಕರ್ ಐತೆ ಸರ್.
ಹ್ಞೂ ಹ್ಞೂ ಎಷ್ಟು ಬಂದದ ಅದ್ರೊಳಗೆ ಪ್ರಾಫಿಟ್?
ಹೋದ ವರ್ಷ ನೋಡಿರಿ 15 ಕ್ವಿಂಟಲ್ ಆಗೈತೆ ಸರ್.
ಹಾಂ.
15 ಕ್ವಿಂಟಲ್ಗೆ ಅಂದ್ರೆ ಅದೇ 2000 ರೂಪಾಯಿ ಕಿಲೋದಿಂದ ತಗೊಂಡು ಹೋಗ್ಯಾರ.
ಹ್ಞೂ ಹ್ಞೂ ಎಷ್ಟು ಬಂತು ದುಡ್ಡು?
ದುಡ್ಡು ಅವರು ನೋಡಿರಿ ಅದೇ 10 ಕ್ವಿಂಟಲ್ಗೆ ಎಷ್ಟಿದೆ ನೋಡೋದು ಟೋಟಲ್ ಅಂದ್ರೆ 2000 ರೂಪಾಯಿ ಕಿಲೋ.
ಹ್ಞೂ ಹ್ಞೂ 2000 ರೂಪಾಯಿ ಕಿಲೋ ಬಂದವ್ರಿ ಒಂದು 5 ಲಕ್ಷ?
ಹಾಂ, 5 ಲಕ್ಷ ಆಗ್ಯಾವ ಸರ್ ಅಷ್ಟು.
5 ಲಕ್ಷ 2 ಎಕರ್ದಾಗ.
ಹಾಂ, 5 ಲಕ್ಷ. ಹಾಂ,
2 ಎಕರ್ಗೆ 5 ಲಕ್ಷ.
5 ಲಕ್ಷ.
ಹ್ಞೂ ಹ್ಞೂ ಇದಕ್ಕೆ ಮತ್ತೇನು ತಿಪ್ಪಿ ಗೊಬ್ಬರ ಹಾಕಿರಿ ಇದಕ್ಕೆ ಮತ್ತೆ?
ಅದೇ ಎರೆಹುಳದ ಗೊಬ್ಬರ ಸರ್, ಅದೇ ಗೊಬ್ಬರ.
ಹ್ಞೂ ಹ್ಞೂ
ಎರೆಹುಳದ ಗೊಬ್ಬರ.
ನೋಡಿ ಸರ್, ಎರೆಹುಳ ಯಾವ ಥರ ಮಾಡತ್ತೀರಿ ಅದೊಂದು ಸಲ ತೋರಿಸ್ರಿ.
ಆಯ್ತು ಸರ್.
ಭಾಳ ಒಳ್ಳೇದು ಬೆಳೆಸ್ಲತ್ತೀರಿ. ಅವು
ನನಗೆ ಆರ್ಗಾನಿಕ್ದು ಅದು ಸರ್ಟಿಫಿಕೇಟ್ ಸಿಕ್ಕದ ಸರ್ ನನಗೆ. ಹಾಂ, ಸರ್ಟಿಫಿಕೇಟ್ ಭೀ ಸಿಕ್ಕದ ಸರ್, ಆರ್ಗಾನಿಕ್ ಸರ್ಟಿಫಿಕೇಟ್ ಸಿಕ್ಕದ.
ಅಚ್ಚಾ ಅಚ್ಚಾ. ಹ್ಞೂ ಹ್ಞೂ
ಅವತ್ತು ದಿಲ್ಲಿಗೆ ಅವಾರ್ಡ್ ಕೊಟ್ಟಿರು, ದಿಲ್ಲಿಗೆ ಕಳ್ಸಿಕೊಟ್ಟಿರು.
ಹ್ಞೂ
ಆಯ್ತು, ಈಗ ಇದು ಎರೆಹುಳದ ಇದು ಇದೇ ಮಾಡ್ತಾರೆ ಸರ್ ನಾ.
ಹ್ಞೂ ಹ್ಞೂ ಹ್ಞೂ
ಈಗ ಟಮಾಟ ಅದ ಸರ್, ಇದು ಟೆಸ್ಟ್ ಮಾಡಿ ತೋರ್ತಾರೆ ನಮ್ಮಲ್ಲಿ ಟಮಾಟ ಎಲ್ಲ ಮಾರ್ಕೆಟ್ದಾಗ.
ಹ್ಞೂ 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 ಎಷ್ಟು ಎಕರೆದಾಗ ಹಾಕಿರಿ ಟೊಮಾಟೊ?
ಈ ಟಮಾಟ ಅಲ್ಲಿ 2 ಎಕರೆ ಅದ ಸರ್.
ಹ್ಞೂ ಹ್ಞೂ
2 ಎಕರೆ ಅದ. ಹಿಂಗದ ಅಲ್ಲಿ ಮಾರ್ಕೆಟ್ದಾಗ ಏನಿರ್ತದೆ ಸರ್, ಟೆಸ್ಟ್ ಮಾಡ್ತಾರೆ ಸರ್.
ಹ್ಞೂ
ಹಂಗೆ ಮಾರಪ್ಲೆ ಅದ ಟೋಲ್ ಮಂದಿ ಆರ್ಗಾನಿಕ್ ಅದ ಅಂತ ಒಯ್ತಾರೆ.
ಹೌದು ಹೌದು ಹೌದು.
ಹಾಂ, ಆರ್ಗಾನಿಕ್ ಅವ್ರು ಟೆಸ್ಟ್ ಮಾಡಿ ತೋರ್ತಾರೆ ಸರ್.
ಗೊತ್ತಾಗ್ತದೆ ರೀ, ಕೆಮಿಕಲ್ ಹಾಕಿ ಬೆಳೆಸಿದ್ದು, ನೀವು ಆರ್ಗಾನಿಕ್ ಬೆಳೆಸಿದ್ದು.
ಹಾಂ, ಗೊತ್ತೈತೆ. ನಾನು ಟಮಾಟ ನೋಡಿ ಸರ್, 8 ದಿನ ಬೇಕು ರೀ ನೀವು, ಖರಾಬ್ ಆಗಂಗಿಲ್ಲ ಟಮಾಟ.
ಹ್ಞೂ ಹ್ಞೂ ಹ್ಞೂ
ಅದು ಕೆಮಿಕಲ್ ಹಾಕಿದ ಮರುದಿನನೇ ಖರಾಬ್ ಇರ್ತದೆ ಸರ್.
ಅಚ್ಚಾ ಅಚ್ಚಾ.
ಈ ಮಾರ್ಕೆಟ್ದಾಗ ಅದು 800 ರೂಪಾಯಿ ಜರ ಕಾಟ್ ಮಾಡಿ ತೊಗೊಂಡು ನಾನು 1500 ರೂಪಾಯಿ ಕ್ಯಾರೆಟ್ ಮಾಡ್ತಾರೆ ಸರ್.
ಹ್ಞೂ
ನಾನು 1500 ರೂಪಾಯಿ ನನ್ನ ಗಾಡಿ ಹಾದಿನೇ ಕಾಯ್ತಾರೆ ಅಲ್ಲಿ.
ಹ್ಞೂ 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 ಹ್ಞೂ
ಎಲ್ಲ ಏರ್ಪೋರ್ಟ್ಸ್ ಮಂದಿ ತೊಗೊಂಡು ಹೋಗ್ತಾರೆ ಸರ್ ನಮ್ಮಲ್ಲಿ ಬೀದರ್ಗೆ ಭೀ.
ಅಚ್ಚಾ ಅಚ್ಚಾ. ಹ್ಞೂ ಹ್ಞೂ.